ಎದುರಿಸೋದು. ನೀವು ಇನ್ಮೇಲೆ ನಮ್ಮ ವಿರುದ್ಧ ನಿಲ್ಲಬಾರದು ಅಂತೇಳಿ ಇಂಥ ಗೊಡ್ಡು ಬೆದರಿಕೆಗಳಿಗೆ ಯಾರಾದ್ರೂ ಎದುರ್ತೀರ? ಇಲ್ಲಿ ಒಬ್ಬರು ಎದುರೋದಿಲ್ಲ. ಬೆಳೆಸ್ತಾ ಹೋಗಿ ನೀವು ಅದೆಷ್ಟು ಕೇಸುಗಳು ಹಾಕ್ತೀರಿ, ಇನ್ನೇನು ಅದು ಸಮಯ ಬಂದಂಗೆ ಆಗ್ತಾ ಇದೆ ಬಹುಶಃ. ನಾನೇನೋ ಇನ್ನ ಮೂರುವರೆ ವರ್ಷ ಇದೆ ಅನ್ಕೊಂಡಿದ್ದೆ, ಈಗ ನೋಡ್ತಾ ಇದ್ರೆ ಅದೇನು ಮೂರು ತಿಂಗಳು ಇರುತ್ತೋ ಏನಿರುತ್ತೋ ನನ್ಗೆ ಗೊತ್ತಿಲ್ಲ. ನಾನು ಇನ್ನೂ ಕೂಡ ವೆಂಕಟಶಿವಾರೆಡ್ಡಣ್ಣವನ್ನ ದೀರ್ಘವಾಗಿ ಮಾತಾಡಲಿಲ್ಲ. ನಾನು ಇವತ್ತು ದೆಹಲಿಯಿಂದ ಏರ್ಪೋರ್ಟ್ ಬಂದು ಏರ್ಪೋರ್ಟ್ ಇಂದ ನೇರವಾಗಿ ನಿಮ್ಮಲ್ಲಿ ಬಂದಿದ್ದೆ. ಹಾಗಾಗಿ ಹೆಚ್ಚು ರಾಜ್ಯದ ವಿಷಯಗಳು ತಿಳ್ಕೊಳಕ್ ಆಗ್ಲಿಲ್ಲ. ಇನ್ನು ಕೂಡ ನಾವು ಪಾದಯಾತ್ರೆಯಲ್ಲಿ ಕೂಡ ಪಾಲ್ಗೊಳ್ಬೇಕಾಗಿತ್ತು, ನಾನು ಮಲ್ಲೇಶ್ ಬಾಬುರು. ನಿನ್ನೆ ರಾತ್ರಿ ಎಂಟು ಗಂಟೆವರೆಗೂ ಕೂಡ ಸದನ ನಡೀತು ದೆಹಲಿಯಲ್ಲಿ. ನಿನ್ನೆ ವಿಶೇಷವಾಗಿ ಆರೋಗ್ಯ ಕ್ಷೇತ್ರದಲ್ಲಿ ಡಿಮ್ಯಾಂಡ್ಸ್ ಇತ್ತು. ಅದಕ್ಕೆ ನಾನು ಅದನ್ನ ಆರೋಗ್ಯ ಸಚಿವನಾಗಿ ಎರಡು ಸಲ ಕೆಲಸ ಮಾಡಿದ ಮೇಲೆ ನನ್ನ ಧರ್ಮ ಅಲ್ವಾ ಈ ದೇಶದಲ್ಲಿ ಯಾವ ರೀತಿ ಆರೋಗ್ಯ ಕ್ಷೇತ್ರ ಇರಬೇಕು ಅಂತೇಳಿ ನಾನು ಕೆಲವು ಸಲಹೆಗಳನ್ನ ಕೊಡುವಂತ ಕೆಲಸ ಮಾಡಬೇಕು ಅಂತ ರಾತ್ರಿ ಎಂಟು ಗಂಟೆವರೆಗೂ ಅಲ್ಲೇ ಇದ್ದು ನಾನು ಪೇಪರ್ಸ್ ಎಲ್ಲ ಕೊಟ್ಟು ಬಂದಿದ್ದೀನಿ. ಹಾಗಾಗಿ ಬಂಧುಗಳೇ, ಇವತ್ತು ಈ ಕೇಂದ್ರದಲ್ಲಿ ಮಾನ್ಯ ನರೇಂದ್ರ ಮೋದಿಯವರು ಮೂರನೇ ಅವಧಿಗೆ ಪ್ರಧಾನಮಂತ್ರಿಗಳಾಗಿರುವಂಥದ್ದು ಇದು ಒಂದು ಚರಿತ್ರೆ, ಇದೊಂದು ಐತಿಹಾಸಿಕ ಘಟನೆ. ಇವತ್ತು ನಮ್ಮ ಎರಡೂ ಪಕ್ಷಗಳ ಕಾರ್ಯಕರ್ತರಿಗೆ ಕೇವಲ ಒಂದೇ ವರ್ಷದಲ್ಲಿ ಕಳೆದ ವರ್ಷ ವಿಧಾನಸಭೆಗಳಲ್ಲಿ ಸೋಲಾಗಿರುವಂತದ್ದನ್ನ ಆ ಸೋಲಿಗೆ ಸೋಲನ್ನ ನೀವು ಸೋಲಿಗೆ ಇವತ್ತು ಏನ್ ತೀರ್ಸ್ಕೊಂಡಿದ್ದೀರಿ, ನಿಮ್ಮ ಛಲ ತೀರ್ಸ್ಕೊಂಡಿದ್ದೀರಿ. ಎರಡೂ ಲೋಕಸಭಾ ಸದಸ್ಯರನ್ನ ಗೆಲ್ಸ್ಕೊಟ್ಟಿದ್ದೀರಿ. ಕೋಲಾರದಲ್ಲಿ ಕೂಡ ಗೆಲ್ಸಿದ್ದೀರಿ, ಚಿಕ್ಕಬಳ್ಳಾಪುರದಲ್ಲಿ ಕೂಡ ಗೆಲ್ಸಿ. ಇದೇ ಚಿಂತಾಮಣಿಯಲ್ಲಿ ಕಾರಣ ಗೊತ್ತಿಲ್ಲ ನನಗೆ ಇನ್ನೂ ಕೂಡ, ಕೃಷ್ಣಾರೆಡ್ಡಿ ಅವರು ಹತ್ತು ವರ್ಷಗಳಲ್ಲಿ ಬಹಳಷ್ಟು ಅಭಿವೃದ್ಧಿಯನ್ನ ಮಾಡಿದ್ರು, ಜನರ ಮಧ್ಯೆನೇ ಇರ್ತಾ ಇದ್ರು. ಆದ್ರೆ ಸುಮಾರು ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಮತಗಳ ಅಂತರದಿಂದ ಸೋಲಾಯ್ತು. ಆದ್ರೆ ಹದಿನಾಲ್ಕು ತಿಂಗಳ ಒಳಗಡೆ ನಡೆದಂತ ಚುನಾವಣೆ ಮಲ್ಲೇಶ್ ಬಾಬು ಅವರಿಗೆ ಎಷ್ಟು ಹೆಚ್ಚು ಕೊಟ್ರಿ? ಏಳು ಸಾವಿರ.
ಆ ಸೊ ಅಲ್ಲಿಗೆ ಇಪ್ಪತ್ತೆಂಟು, ಇದೊಂದು ಏಳು ಎಷ್ಟಾಯ್ತಪ್ಪ? ಮೂವತ್ತೈದು ಸಾವಿರ ಮತಗಳು ಹಿಂದಕ್ಕೆ ಹೋಗಿದೆ ಕಾಂಗ್ರೆಸ್. ಇದು ಅರ್ಥ ಮಾಡ್ಕೋಬೇಕು, ಇದನ್ನು ಗಂಭೀರವಾಗಿ ಅರ್ಥ ಮಾಡ್ಕೋಬೇಕು. ಪಾಪ ಸಚಿವರು ಮೇಲೇನೆ ತಾಳಾಡ್ತಾರೆ, ಮೇಲೇನೆ ಆಕಾಶದಲ್ಲೇ, ಕೆಳಗಡೆ ಇಳದೇ ಇಲ್ಲ ಇನ್ನ ನೆಲದಲ್ಲಿ. ಬಹಳ ಜನ ಮಂತ್ರಿಗಳಾಗಿ ಹೋಗಿದ್ದಾರೆ. ನಾನು ಕೂಡ ನಿಮ್ಮ ಅಧಿಕಾರ ಏನಿದೆ ಇದ್ರ ಹತ್ತು ಪಟ್ಟು ಅಧಿಕಾರ ಶಕ್ತಿಯಿಂದ ನಾನು ಅಧಿಕಾರ ಮಾಡಿದ್ದೀನಿ. ಆದ್ರೆ ನೆಲದ ಮೇಲೆ ನಡೆದಿದ್ದೀನಿ, ನಿಮ್ ತರ ಆಕಾಶದಲ್ಲಿ ನಡೆದಿದ್ದೀನಿ. ಮೂವತ್ತೈದು ಸಾವಿರ ಜನ ನಿಮ್ಮ ವಿರುದ್ಧವಾಗಿ ಮತ ಕೊಟ್ಟಿದ್ದಾರೆ, ನಿಮಗೆ ಕೊಟ್ಟಂತವ್ರು. ವಿಧಾನಸಭೆ ಚುನಾವಣೆಯಲ್ಲಿ ಯಾರು ನಿಮ್ಗೆ ಮೂವತ್ತೈದು ಸಾವಿರ ಹೆಚ್ಚಿಗೆ ಕೊಟ್ಟಿದ್ರಲ್ಲ, ಅಯ್ಯೋ ಇದು ತಪ್ಪಾಗೋಯ್ತಪ್ಪ ನಾನು ಕೊಟ್ಟಿದ್ದು ಅಂತ ಪಶ್ಚಾತ್ತಾಪ ಪಟ್ಟು ಇವತ್ತು ಮಲ್ಲೇಶ್ ಬಾಬು ಅವ್ರಿಗೆ ಹಾಕಿದ್ರು. ನಾವು ಹೀಗೆ ತಾನೇ ವ್ಯಾಖ್ಯಾನ ಮಾಡಬೇಕು. ಚಿಂತಾಮಣಿಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಯಾರವರು? ಗೌತಮ್ ಅಲ್ಲ, ಲೋಕಸಭಾ ಅಭ್ಯರ್ಥಿ ಯಾರು? ಆ ಮುಖ ನೋಡಿನೇ ಇವತ್ತು ಓಟ್ ಕೊಟ್ಟಿದ್ದಾರೆ. ಕೊಡಿಸ್ಬೇಕಾಗಿತ್ತು ನೀವು, ಚಿಂತಾಮಣಿಯಲ್ಲಿ ಕೊಡಿಸ್ಬೇಕಾಗಿತ್ತು, ಕೋಲಾರ ಜಿಲ್ಲೆಯಲ್ಲಿ ಕೊಡಿಸ್ಬೇಕಾಗಿತ್ತು, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕೊಡಿಸ್ಬೇಕಾಗಿತ್ತು. ಉಸ್ತುವಾರಿ ಸಚಿವರು, ನೈತಿಕತೆ ಪ್ರಶ್ನೆನೇ ಇಲ್ಲ ಬಿಡಿ. ಎರಡು ಕ್ಷೇತ್ರದಲ್ಲಿ ಸೋತಿದ್ದಾರೆ, ನಾವು ನೈತಿಕತೆಯಿಂದ ನಾವು ರಾಜೀನಾಮೆ ಕೊಡ್ತೀವಿ ಅಂತಾರ ಅನ್ನಲ್ಲ. ಹಾಗಾಗಿ ಬಂಧುಗಳೇ, ಇವತ್ತು ಮಾನ್ಯ ನರೇಂದ್ರ ಮೋದಿಯವರು ಈ ದೇಶವನ್ನ ಅತ್ಯಂತ ಪ್ರಬಲ ದೇಶವನ್ನಾಗಿ ಮಾಡಬೇಕು ಅಂತೇಳಿ ಬಹಳಷ್ಟು ಕೆಲಸವನ್ನ, ಕಷ್ಟಪಟ್ಟು ಕೆಲಸವನ್ನ ಮಾಡ್ತಾ ಇದ್ದಾರೆ. ಕೆಲವು ಸ್ಥಾನಗಳು ಕಡಿಮೆ ಆಗಿರ್ಬೋದು. ಹತ್ತು ವರ್ಷಗಳ ನಿರಂತರವಾಗಿ ಏನು ಆಡಳಿತ ಮಾಡಿದಂತ ಎಂಥ ಪಕ್ಷ, ಎಂಥ ವ್ಯಕ್ತಿಗೆ ಆಗಲಿ ಕೂಡ ಆಡಳಿತ ವಿರೋಧಿ ಅಲೆ ಅನ್ನೋದು ಒಂದಿರುತ್ತೆ. ಬಹುಶಃ ಅದಾಗಿರ್ಬೋದು, ಇಲ್ಲ ಅಂತ ನಾನು ಹೇಳಲಿಕ್ಕೆ ಹೋಗಲ್ಲ. ಆದ್ರೆ ಎನ್ ಡಿ ಎ ಗೆದ್ದಿದೆಯಲ್ಲ, ಅಥವಾ ಚುನಾವಣೆ ಆದ್ಮೇಲೆ ನಾವು ಅಡ್ಜಸ್ಟ್ಮೆಂಟ್ ಮಾಡಕ್ ಹೋಗಿದೀವ ಚಂದ್ರಬಾಬು ನಾಯ್ಡು ಅವ್ರ ಜೊತೆ, ಅಥವಾ ನಾವು ಚಿರಾಗ್ ಪಾಸ್ವಾನ್ ಅವ್ರ ಜೊತೆ ಚುನಾವಣೆ ಆದ್ಮೇಲೆ ಪಾಪ ನಮ್ಮ ಜೊತೆಯಲ್ಲಿದ್ದು ಗೌರ್ಮೆಂಟ್ ಮಾಡೋಣ ಅಂತ ಹೇಳಿದೀವ? ಇಲ್ಲ. ಚುನಾವಣೆ ಮುಂಚೆ ಆಗಿರುವಂತಹ ಮೈತ್ರಿ, ಮಾನ್ಯ ಕುಮಾರಣ್ಣವರು, ಮಾನ್ಯ ದೇವೇಗೌಡರು ಈ ದೇಶ ಕಂಡಂತ ಅಪರೂಪದ ಒಬ್ಬ ವ್ಯಕ್ತಿ.
ಯಾವುದೋ ಒಂದು ಬಹಳ ಮುಖ್ಯವಾದಂತ ಕೆಲಸ ಮೊನ್ನೆ ದೆಹಲಿವರೆಗೂ ಬಂದಿದ್ರು ಎನ್ ಶಿವಾರೆಡ್ಡಿ ಅವರು, ಅವರು ಮಿತ್ರ ಮಂಡಳಿಯನ್ನು ಕರ್ಕೊಂಡು. ನಾನು, ಕುಮಾರಣ್ಣವರು, ಮಲ್ಲೇಶ್ ಬಾಬು ಅವರು ಸೇರಿ ಮಾಡ್ಬೋದಿತ್ತು ಅದನ್ನ. ಆದ್ರೆ ಅವರು ರಾಜ್ಯಸಭೆಯಲ್ಲಿ ಇದ್ದಂಥವ್ರು ಈ ತೊಂಬತ್ತ ಮೂರರ ಪ್ರಾಯದಲ್ಲಿ, ತೊಂಬತ್ತೆರಡಲ್ಲ ತೊಂಬತ್ತೆರಡರ ಪ್ರಾಯದಲ್ಲಿ ಅದೇ ವೀಲ್ ಚೇರ್ ಮೇಲೇನೆ ಬಂದ್ಬಿಟ್ರು, ನಾನು ಬರ್ತೇನೆ. ಇದು ಒಂದು ಬದ್ಧತೆ ಒಬ್ಬ ರಾಜಕಾರಣಿ. ನನ್ನ ನಂಬಿರತಕ್ಕಂತ ಮುಖಂಡರುಗಳನ್ನ ನಾನು ಕೈ ಹಿಡಿಬೇಕು ಅನ್ನುವಂತ ಬದ್ಧತೆ ಇದೆಯಲ್ಲ, ಅದರಿಂದಾನೇ ಇಷ್ಟು ದೀರ್ಘ ಕಾಲಕ್ಕೆ ಅವರು ಜನರ ಮಧ್ಯೆ ಇರೋದು, ಜನರ ಪ್ರೀತಿಯನ್ನ ಗಳಿಸಿರೋದು. ಹಾಗಾಗಿ ಬಂಧುಗಳೇ, ಇವತ್ತಿಷ್ಟು ಮಾತ್ರ ನಾನು ಹೇಳ್ತೇನೆ, ಮಾನ್ಯ ಪ್ರಧಾನಮಂತ್ರಿಗಳು ಅನೇಕ ಜನಪರ ಕಾರ್ಯಕ್ರಮಗಳನ್ನ ಕೊಟ್ಟಿದ್ದಾರೆ. ಹದಿನೈದು ತಿಂಗಳಾಯ್ತು ಈಗ ಕಾಂಗ್ರೆಸ್ ಸರ್ಕಾರ ಬಂದು. ಏನಾದ್ರೂ ಒಂದು ರಸ್ತೆ ಮಾಡಿದಾರ? ನಿಮ್ ಕ್ಷೇತ್ರ ಮಾಡಿಕೊಟ್ಟಿದಾರ? ಒಂದ್ ಶಾಲೆ ಕಟ್ಟಿದಾರ? ಒಂದ್ ಆಸ್ಪತ್ರೆ ಕಟ್ಟಿದಾರ? ಏನೂ ಇಲ್ಲ. ಇನ್ನು ನಾವು ತಂದಿದ್ದಂತ ನಗರೋತ್ಥಾನದ ಹಣ ರದ್ದು ಮಾಡಿರೋದೇ ಇವರು ಘನಕಾರ್ಯ. ಇವತ್ತು ಮಾನ್ಯ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಗಳ ಆವಾಸ್ ಯೋಜನೆ ಮೂರು ಕೋಟಿ ಬಡವರಿಗೆ ಮನೆಗಳನ್ನ ಕಟ್ಸ್ಕೊಡೋದಕ್ಕೆ ಈ ವರ್ಷ ಕೂಡ ಆದೇಶ ಮಾಡಿದ್ದಾರೆ. ಮೂರು ಕೋಟಿ ಬಡವರಿಗೆ. ಈಗಾಗಲೇ ಮುದ್ರಾ ಯೋಜನೆ ಹೇಳಿದ್ದಾರೆ, ಹತ್ತರಿಂದ ಇಪ್ಪತ್ತು ಲಕ್ಷ ರೂಪಾಯಿವರೆಗೂ ರೈತರಿಗೆ ಹಿಂದೆಂದೂ ಕೂಡ ಕೊಟ್ಟಿಲ್ಲ ಅಷ್ಟು ದೊಡ್ಡ ರೀತಿಯ ಸಾಲಗಳನ್ನ ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ ಕೊಡ್ಲಿಕ್ಕೆ. ನಾನು ಇದೆಲ್ಲ ಹೇಳಿದೆ. ನಾನು ಇವ್ರ ಕಾಲದಲ್ಲಿ ರಾಗಿ ಎಷ್ಟು ಕೊಡ್ತಾ ಇದ್ರು, ನಮ್ ಕಾಲದಲ್ಲಿ ರಾಗಿಗೆ ಬೆಂಬಲ ಬೆಲೆ ಎಷ್ಟು ಕೊಡ್ತಾ ಇದ್ದೀವಿ, ಬಹುಶಃ ನೀವು ನೋಡಿರ್ಬೋದು, ಸದನದಲ್ಲಿ ಹೇಳಿದೆ ನಾನು. ನೀರಾವರಿ ಕೂಡ ಅಷ್ಟೇ. ನಾನು ನಿಮಗೆ ಮಾತು ಕೊಡ್ತಾ ಇದ್ದೇನೆ ಇವತ್ತು. ನಾನು ಮಲ್ಲೇಶ್ ಬಾಬುರವರು ಈ ಭಾಗಕ್ಕೆ ಮಾನ್ಯ ಕುಮಾರಣ್ಣವರು ನಾವು ಸೇರ್ಕೊಂಡು ನೀರಾವರಿಯನ್ನ, ಶಾಶ್ವತ ನೀರಾವರಿಯನ್ನ ಈ ಭಾಗಕ್ಕೆ ತಂದುಕೊಡುವಂತದ್ದು ನಮ್ಮ ಕೆಲಸ. ಇದು ನಮ್ಮ ಕರ್ತವ್ಯ, ಇದು ನಮ್ಮ ಬದ್ಧತೆ. ಎಷ್ಟೇ ಕಷ್ಟ ಬರಲಿ, ಎಷ್ಟೇ ಅಡ್ಡಿ ಆತಂಕಗಳಾಗ್ಲಿ, ನಾವು ಈ ಯೋಜನೆಯನ್ನ ತಂದು ತರದೇ ತರ್ತೇವೆ. ನಾನು ನೂರು ಯೋಜನೆ ಹೇಳ್ಬೋದು ಬೇರೆ, ನಾನು ಅದ್ ಮಾಡ್ತೇನೆ ಇದು ಮಾಡ್ತೇನೆ ಅಂತೇಳಿ. ಇದೆಲ್ಲದಕ್ಕಿಂತ ಕೂಡ ನನಗೆ ಮುಖ್ಯ ಇರುವಂತದ್ದು ಶಾಶ್ವತವಾಗಿ ನೀರಾವರಿ ಯೋಜನೆಯನ್ನ ತಂದು ಕೊಡಬೇಕು.
ಶಾಶ್ವತವಾಗಿ ನನ್ನ ರೈತರು, ಯಾಕೆಂದ್ರೆ ಒಬ್ಬ ರೈತನ ಮಗನಾಗಿ ಆ ರೈತರ ಋಣ ತೀರಿಸ್ಕೊಳ್ಳುವಂತ ಕೆಲಸ ಈ ಜೀವನದಲ್ಲಿ ಮಾಡಬೇಕು ಅಂತ ಆಸೆ ಇತ್ತು. ಇದು ನನ್ನ ಛಲದಿಂದ ಮಾಡುವಂತ ಕೆಲಸ, ಬದ್ಧತೆಯಿಂದ ಮಾಡುವಂತ ಕೆಲಸ ಅಂತ ನಿಮಗೆ ಮನವಿ ಮಾಡ್ತೇನೆ. ಹಾಗಾಗಿ ಬಂಧುಗಳೇ, ಇವತ್ತು ಶಿಡ್ಲಘಟ್ಟ ಚಿಂತಾಮಣಿಯ ಹೆಚ್ಚಿನ ಜನರು ಚಿಕ್ಕಬಳ್ಳಾಪುರಕ್ಕೆ ಬರ್ತೀರಿ, ನಾವೇನ್ ಬೇರೆ ಅಲ್ಲ. ಈಗೇನು ಎರಡೂ ಪಕ್ಷಗಳು ಒಂದೇ ಆಗಿದೆ, ಎರಡೂ ಮೈತ್ರಿ ಒಂದೇ ಆಗಿದೆ. ನಾನು ಮೊದಲಿನಿಂದ ಹೇಳಿದ್ದೇನೆ, ನಾನು ಹಿಂದಿನ ಪಕ್ಷದಲ್ಲಿದ್ದಾಗೂ ಕೂಡ ನಾನು ಯಾವತ್ತೂ ಜೆ ಕೆ ರೆಡ್ಡಿ ಅವ್ರನ್ನ ಬಿಟ್ಕೊಟ್ಟಿಲ್ಲ. ಅವಾಗೂ ಕೂಡ ಅವ್ರ ಕೆಲಸಗಳೇ ಮಾಡ್ಕೊಡ್ತಾ ಇದ್ದೆ. ಇನ್ನು ನಾನು ಸಚಿವನಾಗಿದ್ದಾಗ ವೆಂಕಟಶಿವ ರೆಡ್ಡಿ ಅಣ್ಣವರೇ ಮಂತ್ರಿ ಇದ್ದಂಗೆ ಎಲ್ಲ ರೂಲ್ ಮಾಡೋರು, ಅವರೇ ಬಂದು ಸೈನ್ ಒಂದು ನಾನು ಮಾಡ್ತಾ ಇದ್ದೀನಿ. ಹಾಗಾಗಿ ನಾನು ಎಲ್ಲ ನಮ್ಮ ಅಧಿಕೃತವಾಗಿ ಮೈತ್ರಿ ಆಗಕ್ ಮುಂಚೆನೆ ಈ ಎರಡೂ ಜಿಲ್ಲೆಯಲ್ಲಿ ನಮ್ಮ ಮೈತ್ರಿ ಆಗೋಗಿತ್ತು. ಅಂದ್ರೆ ಜನರ ಅಭಿವೃದ್ಧಿ ದೃಷ್ಟಿಕೋನದಲ್ಲಿ ನಾನು ಹೇಳೋದು, ರಾಜಕಾರಣ ದೃಷ್ಟಿಕೋನ ಅಲ್ಲ, ಅಭಿವೃದ್ಧಿಯ ದೃಷ್ಟಿಕೋನದಿಂದ ರೈತರಿಗೆ, ಮಹಿಳೆಯರಿಗೆ, ಹಿಂದುಳಿದ ವರ್ಗದ ಬಡವರಿಗೆ ಅಭಿವೃದ್ಧಿ ವಿಚಾರದಲ್ಲಿ ನಾವು ಮೈತ್ರಿಯನ್ನ ಮಾಡ್ತೇವೆ. ಹಾಗಾಗಿ ಇವತ್ತು.